ಸರ್ ನಮಸ್ಕಾರ ಸರ್.
ನಮಸ್ತೆ ಸರ್.
ಸರ್, ಒಂದು ಕ್ಲಿಷ್ಟಕರವಾದ ಒಂದು ವಿಚಾರ, ಸರ್ಕಾರ ಮಾಡುವಂತ ಎಡವಟ್ಟುಗಳಿಗೆ ಒಬ್ಬ ಜವಾಬ್ದಾರಿಯುತದಂತ ಮಾಧ್ಯಮ ಮಿತ್ರನಿಗೆ ಜೊತೆಗೆ ಆ ವಿಶಿಷ್ಟ ಚೇತನ ಆ ಒಂದು ಸಮಾಜದಲ್ಲಿ ಬಾಳಿ ಬದುಕುವಂತ ಒಬ್ಬ ವಿಶಿಷ್ಟ ಚೇತನರಿಗೆ ಆಗುವಂತ ಅನ್ಯಾಯಗಳು ಇವ್ರು ಮಾಡುವಂತ ಎಡವಟ್ಟು ಕೆಲಸಗಳಾಗುತ್ತೆ. ಯಾವುದೇ ರೀತಿ ಸರ್ಕಾರಗಳು ಬರಲಿ, ಯಾರ ಪರವಾಗಿದೆಯೋ ಗೊತ್ತಿಲ್ಲ, ಆಯ್ತಾ? ನೀವು ಅವರ ವಿಚಾರವಾಗಿ ನೀವು ಬಂದಿದ್ದೀರಾ, ಏನು ಹೇಳ್ತೀರಾ ಸರ್ ಈ ವಿಚಾರ?
ಸರ್, ನನ್ನ ಹೆಸರು ಎಸ್ ನಂಜುಂಡಯ್ಯ ಅಂತೇಳಿ, ಸೋಸ್ಲವರು.
ಓಕೆ.
ನಾನು ಒಬ್ಬ ದಲಿತ ಮುಖಂಡ ಸರ್.
ಓಕೆ.
ನಾನು ಬಂದಿರತಕ್ಕಂಥ ಉದ್ದೇಶ ಇಷ್ಟೇ ಸರ್, ನಾವು ಎಲ್ಲೇ ಹೋಗಿ ಏನೇ ಮಾಡಿ ನಾವು ನೊಂದವರ ಪರವಾಗಿ, ದೌರ್ಜನ್ಯಕ್ಕೊಳಗಾದವರ ಪರವಾಗಿ, ಅನ್ಯಾಯಕ್ಕೊಳಗಾದವರ ದಾಖಲಾತಿ ರೆಕಾರ್ಡ್ಸ್ ಆಫ್ ರೈಟ್ಸ್.
ದಾಖಲಾತಿ ಕರೆಕ್ಟ್ ಆಗಿರ್ಬೇಕು, ದಾಖಲಾತಿ ಕರೆಕ್ಟ್ ಆಗಿರ್ಬೇಕು, ಎಸ್.
ಆ ಪ್ರಕಾರ ಸರ್ ನಾವು ಒಂದ್ಸರಿ ಕುಂತು ಕೂಡ ಮಾತಾಡಿ ಚರ್ಚೆ ಮಾಡಿದಾಗ ಆ ವಿಚಾರವಾಗಿ ಇವತ್ತು ಬಂದಿದ್ದ ಉದ್ದೇಶ ಏನಂತಂದ್ರೆ, ಇಬ್ಬರನ್ನೂ ಕೂಡ ಕೂರಿಸಿ ಒಂದು ಇತ್ಯರ್ಥ ಮಾಡೋಣ. ಈಗ ತಮಗೆ ಗೊತ್ತು, ಎಲ್ಲಾ ಕಡೆ ಕೂಡ ದಾಖಲಾತಿ ಎಲ್ಲೂ ಕೂಡ ಕರೆಕ್ಟ್ ಇರಲ್ಲ ಒಂದು ವಿಚಾರ.
ಹೌದೌದು ಹೌದು.
ಈಗ ಏನಾಗಿದೆ ಅಂತಂದ್ರೆ ಪಾಪ ನಾವು ಬಂದಿರತಕ್ಕಂಥ ಉದ್ದೇಶ,
ಅಲ್ಲ, ಈ ಚೆನ್ನಾಗಿದ್ರು ಬಸವನಹಳ್ಳಿ ಕೇಳಿ ಹೇಳ್ತೀನಿ, ಅದಕ್ಕೆ ಪುಷ್ಟಿವಾಗಿ ಮಾತಾಡ್ತೀನಿ. ಬಸವನಹಳ್ಳಿಲಿ ನಮ್ಮ ಬಂದೂರು ಬಸವನಹಳ್ಳಿಲಿ ಒಬ್ಬ ಮುಟ್ಟಾಳ ಅಧಿಕಾರಿ ಏನ್ ಮಾಡವನೆ, ಹೆಸರನ್ನ ಇನ್ಸಿಲ್ ಚೇಂಜ್ ಮಾಡ್ಬಿಟ್ಟು ಆರಾರು ತಿಂಗಳು ವರ್ಷ ಕೋರ್ಟ್ ಕಲಿಸ್ದ ಚೇಂಜ್ ಮಾಡ್ಕೊಳಕ್ಕೆ.
ನಾನು ಅಲ್ಲಿಗೆ ಬರ್ತೀನಿ ಸರ್, ನಾನು ಅಲ್ಲಿಗೆ ಬರ್ತೀನಿ. ಈಗ ಅಧಿಕಾರಿಗಳು ಮಾಡುವಂತ ಎಡವಟ್ಟು ಏನಿದೆ ಅಂತಂದ್ರೆ, ಅವ್ರಿಗೆ ಲಿಂಗೇಶ್ವರ ತಾಯಿ ಕಮಲಮ್ಮ ಅವ್ರಿಗೆ ತೊಂಬತ್ತೇಳರಲ್ಲಿ ಅವರು ಪರ್ಚೇಸ್ ಮಾಡಿದ್ದಾರೆ ಕ್ರಯ ಅಲ್ಲ ಸರ್, ಫಸ್ಟ್ ಫಸ್ಟ್ ಆಯ್ತು.
ಓಕೆ. ಹೌದು ಹೌದು ಹೌದು.
ಮತ್ತೆ ಇವರು ಎರಡ್ ಸಾವಿರದ ಏಳರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಿಂದ ತಗೊಂಡಿದೆ ಅಂತ ಹೇಳಿ ನಟರಾಜ ಮೂರ್ತಿ ಅವರು ಹೇಳ್ತಾ ಇದ್ದಾರೆ ಪತ್ರಕರ್ತರು.
ಪತ್ರಕರ್ತರು ಅವರು. ಓಕೆ.
ಜೊತೆಗೆ ಅವ್ರಿಗಾಗಿಲ್ಲ, ಅದು ಅವರ ನಾದಿನಿ ಆಗಿರ್ತಕ್ಕಂಥ ಅವ್ರಿಗೆ ಅಷ್ಟಲಕ್ಷ್ಮಿ ಯಾರಿಗೋ ಒಬ್ರಿಗೆ ಆಗಿದೆ ಅಲ್ವಾ ಸರ್?
ಹೌದು ಹೌದು ಹೌದು. ಕೊಡ್ಲಿ, ತೊಂದರೆ ಇಲ್ಲ. ಹ್ಮ್.
ನಾವ್ ಹೇಳ್ತಾ ಇದ್ದೇನಂತಂದ್ರೆ, ಅವರು ಆಗ್ಲಿಂದ ಜಮೀನ ಕ್ರಯಕ್ಕೆ ಮಾಡ್ಕೊಂಡಿರೋದು, ಇವರು ಸರ್ಕಾರದಿಂದ ಕೊಟ್ಟಿರೋದು ಅಂತ ಹೇಳ್ತಾರೆ, ಬಟ್ ಅವರು ಕ್ರಯ ತಗೊಂಡಿರೋದು, ಕಷ್ಟಪಟ್ಟು ದುಡ್ಡು ಕೊಟ್ಟು ಏನೋ ಮಾಡಿ ಮಾಡ್ಕೊಂಡಿರ್ತಾರೆ.
ಹ್ಮ್. ಹೌದು. ಹೌದು. ಹೌದು,
ಅವ್ರಿಗೆ ತೊಂದರೆ ಕೊಡೋದ್ರಲ್ಲಿ ಅರ್ಥ ಇದೆಯಾ ಅಂತ ನನ್ನ ಪ್ರಶ್ನೆ.
ಖಂಡಿತ.
ಹಾಗಾಗಿ ನೀವು ಕೋರ್ಟು ಅಂತಂದ್ರೆ ಇವತ್ತಾಗ್ಬೋದು, ನಾಳೆ ಆಗ್ಬೋದು, ಒಂದು ವರ್ಷ ಆಗ್ಬೋದು, ಒಂದು ಎರಡು ವರ್ಷ ಆಗ್ಬೋದು, ಅಲ್ಲಿ ಗಂಟ ಮನುಷ್ಯ ಇದ್ದಾರೋ ಬರ್ತಾರೋ ಯಾರು ಗೊತ್ತಿಲ್ಲ. ಹಾಗಾಗಿ ಇವತ್ತೇನಂದ್ರೆ ಸಾಮಾಜಿಕ ನ್ಯಾಯ ಅಂತಂದ್ರೆ ಈ ತರ ಪಂಚಾಯತಿಗಳಲ್ಲಿ ಕೂರ್ತು ಒಂದು ಒಳ್ಳೇದ್ ಮಾಡ್ಕೊಳ್ಳಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ನಾವು ಇಲ್ಲಿ ಬಂದು ತೀರ್ಮಾನ ಮಾಡಿದ್ವಿ ಸರ್. ಆ ಪ್ರಕಾರ ಇವರು ನಮ್ಮ ನಟರಾಜ ಮೂರ್ತಿ ಅವರು ಮೊಂಡವಾದ ಮಾಡ್ತಾ ಇದ್ದಾರೆ. ನಾನು ಹೇಳ್ತಕ್ಕಂಥದ್ದು ಏನು ಅಂದ್ರೆ, ರೆಕಾರ್ಡ್ಸ್ ಆಫ್ ರೈಟ್ಸ್, ರೆಕಾರ್ಡ್ಸ್ ಅವ್ರ ಹತ್ರ ಇದೆ ಆಲ್ರೆಡಿ. ಆ ಜಮೀನಿಗೆ ಎರಡ್ ಸಾವಿರದ ಏಳರಲ್ಲಿ ಇವ್ರಿಗೆ ಬೇರೆ ಅಭಿವೃದ್ಧಿ ನಿಗಮದಿಂದ ಆಗಿದೆ ಅಂತ ಹೇಳಿ ಇವರು ತಿರುಗಿಸ್ತಾ ಇದ್ದಾರೆ.
ಓಕೆ. ಅಲ್ಲ, ಅದು ಕೊಟ್ಟಿದ್ದಾರೆ ಇವರು.
ಸರಿ ಸರ್,
ಆದ್ರೆ ಅವ್ರು ಹೇಳ್ತಾರೆ ಅಂದ್ರೆ ಡಿ ಸಿ ಅವ್ರಿಗೆ ಒಂದು ಮನವಿ ಪತ್ರ ಕೊಡ್ತಾರೆ ಇವರು. ಇವ್ರೊಬ್ರೇ ಅಲ್ಲ, ಐನೂರ ಐನೂರು ಚಿಲ್ಲರೆ ಜನ ಕೊಡ್ತಾರೆ ತಾಲೂಕಿನಿಂದ. ಏನಂತ, ನಮಗೂ ಭೂಮಿ ಬೇಕು ಇಲ್ಲಿ, ನಾವು ಉತ್ತಿ ಬೆಳೆದು ಊಟ ಮಾಡಿ ಬದುಕ್ತೀವಿ ಈ ನಾಡಿನ ಪ್ರಜೆ ಅಂತ ಕೇಳಿ ರಿಕ್ವೆಸ್ಟ್ ಕೊಡ್ತಾರೆ.
ಯಾರ್ದು ರಿಕ್ವೆಷನ್
ನೂರು ಚಿಲ್ಲರೆ ಕಟ್ಟಿಸ್ಕೊತಾರೆ ಡಿ ಸಿ ಆಫೀಸು ಎರಡ್ ಸಾವಿರದ ಹದಿನೆಂಟರಲ್ಲಿ. ಯಾವ್ದೋ ದರಿದ್ರ ಸರ್ಕಾರ ಯಾವ್ದಾರ ಇರ್ಲಿ, ಅದು ಮುಟ್ಟಾಡ್ರು ಮಾಡೋಂಥ ಕೆಲಸಗಳಿಗೆ ಇವತ್ತು ರೈತರು ಜಗಳ ಆಡೋಂಥ ಪರಿಸ್ಥಿತಿ ಬಂದಿರೋದು. ಈ ಎಲ್ಲೆಲ್ಲಿ ನಮ್ದು ಬಂದು ನಮ್ದಿದೆ, ನಾವು ಕೂಡ ಅರ್ಜಿ ಹಾಕಿದೀವಿ, ನಂಗೆ ಇದೇ ಬೇಕು ಅಂತ ನಾನು ಇದನ್ ಮಾಡಿದೀನಿ, ಏನೋ ಅಲ್ಲಿ ನಿಗದಿ ಮಾಡ್ಕೊಂಡಿದೀನಿ ಏನಂತ ಐಯೂರ್ ಜಮೀನಿನಲ್ಲಿ ಬಂದು ಮಾತಾಡ್ತಿರುವಂತದ್ದು ಪತ್ರಕರ್ತರು.
ಅದು ಅಕ್ರಮ ಪ್ರವೇಶ ಸರ್. ಅದು ನಾನು ಅದನ್ನ ಸ್ಪಷ್ಟವಾಗಿ ಹೇಳ್ತೀನಿ.
ಹ್ಮ್.
ಅದನ್ನ ಅವರು ತೊಂಬತ್ತೇಳರಲ್ಲಿ ಅವ್ರ ಹೆಸರಿಗೆ ತಗೊಂಡು ಕ್ರಯ ಮಾಡ್ಕೊಂಡ್ಮೇಲೆ ಇವರು ಎರಡ್ ಸಾವಿರದ ಏಳರಲ್ಲಿ ಇವರು ಅಭಿವೃದ್ಧಿ ಸಂಘ ಬಂತು ಅಂತಂದ್ರೆ ಅಲ್ಲೇ ಡಿಫ್ರೆನ್ಸ್ ಬಂತು ನಾವು
ಆಯ್ತು, ಇವ್ರು ಗ್ರಾಮ ಪಂಚಾಯತ್ ಏನ್ ಮಾಡ್ಬೇಕು ಅಂದ್ರೆ, ತಲಕಾಡು ಹೋಬಳಿ ಗ್ರಾಮ ಪಂಚಾಯತ್ ಯಾರಿದ್ರ ಅಥವಾ ಈ ಸಂಬಂಧಪಟ್ಟಂತ ಭೂ ಇಲಾಖೆಯವ್ರು ಯಾರು ಇರ್ತೀರಾ, ಇವ್ರಿಗೆ ಲೀಸ್ಟ್ ಔಟ್ ಬರುತ್ತೆ ಅಲ್ಲಿಗೆ.
ಸಂಬಂಧಪಟ್ಟ. ಹೌದು
ಎಲ್ಲಿಂದ ಡಿ ಸಿ ಆಫೀಸಿಂದ ಇಷ್ಟು ಜನ ಅರ್ಜಿ ಹಾಕಿದ್ರಪ್ಪ, ನಿಮ್ ತಾಲೂಕು, ನಿಮ್ಮ ಹೋಬಳಿ, ನಿಮ್ಮ ಎಲ್ಲೆಗೆ, ಇದು ನಿಜವಾಗ್ಲೂ ಇದು ರೈತ ಇದನ, ಇದು ಭೂಮಿ ಹೆಸರಲ್ಲಿ ಯಾರ ಹೆಸರಲ್ಲಿ ಇದೆ ಆರ್ ಟಿ ಸಿ ಓಡ್ತೆ ಅಂತ ತ- ಇದ್ ಮಾಡಕ್ಕಾಗಲ್ವಾ? ಚೆಕ್ ಮಾಡಕ್ಕಾಗಲ್ವಾ?
ಅಧಿಕಾರಿಗಳು ಮಾಡಬೇಕಾಗಿರ್ತಕ್ಕಂಥದ್ದು ಒಂದು ಕಡೆ ಸರ್.
ಹಾ
ಬಟ್ ನಿಮಗೆ ಗೊತ್ತಿರಬೇಕು, ನಮ್ಮಲ್ಲಿ ಪಂಚಾಯತಿಗಳಲ್ಲಿ ಮನೆ ಹಂಚ್ತಾರೆ.
ಹೌದೌದು
ಪಂಚಾಯತಿಗಳ ಮನೆ ಹಂಚ್ಬೇಕಾದ್ರೆ ಕೈ ಎತ್ತು ಬರ್ಬೇಕಾದ್ರೆ ಹಚ್ತಾರೆ, ಸಿದ್ದಣ್ಣನಿಗೆ ಮಾದೇವಮ್ಮನಿಗೆ, ಸಿದ್ದಣ್ಣನಿಗೆ ಮಾದೇವಮ್ಮನಿಗೆ ಅಂತೇಳಿ ಒಂದು ಲಿಸ್ಟ್ ಮಾಡ್ತಾರೆ.
ಹೌದು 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 ಅವರು ಒಂದು ಮ- ಮಾನವೀಯತೆ. ಹೌದು ಹೌದೌದು ಹೌದೌದು ಹ್ಮ್ ಹ್ಮ್ ಓಕೆ
ಲಿಸ್ಟ್ ಮಾಡದೆ ಫೈನಲ್ ಅಲ್ಲ. ಏನ್ ಸರ್, ಲಿಸ್ಟ್ ಮಾಡೋದು ಫೈನಲ್ ಅಲ್ಲ. ಅವ್ರಿಗೆ ಮನೆ ಮಂಜೂರಾಗಿರ್ತಕ್ಕಂಥ ಎಷ್ಟು ಬಂದವು, ಹತ್ತು ಬಂದವು, ಐದು ಬಂದವು, ಇಪ್ಪತ್ತು ಬಂದವು, ಅರ್ಜಿ ಕೊಟ್ಟರವ್ರು ಎಷ್ಟು, ನೂರು ಜನ ಕೊಟ್ಟಿರ್ತಾರೆ.
ಹೌದೌದು ಹೌದೌದು ಹೌದು ಹೌದೌದು ಹೌದು
ಹಂಗಂದ್ಬಿಟ್ಟು ನಾವು ಲಿಸ್ಟ್ ಇರ್ತಕ್ಕಂಥ ಎಲ್ರಿಗೂ ಮನೆ ಸಿಕ್ಕಿದೆ ಜಮೀನು ಸಿಕ್ಕಿದೆ ಅಂತ ಹೇಳಿ ನಾವು ರೂಲ್ಸ್ ಇಲ್ಲ ಅಲ್ವಾ ಸರ್?
ಕೊಡ್ಲೇಬೇಕು ಅಂತ ಮಾಡಕ್ಕೂ ಆಗಲ್ಲ, ಕೊಡ್ಲೇಬೇಕು ಅಂತ ಅಧಿಕಾರನೂ ಮಾಡಕ್ಕಾಗಲ್ಲ ಸರ್ಕಾರಕ್ಕೆ.
ಇವ್ರು ಹೇಳ್ತಾ ಇರ್ತಕ್ಕಂಥದ್ದೇನೋ ನಮ್ಮ ನಟರಾಜಣ್ಣವರು ಪಟ್ಟಿಲಿ ಬೇಕಪ್ಪ ನನ್ನ ಹೆಸರು, ಓಕೆ ಒಪ್ಕೋಣ, ನಮ್ಗೆ ಕಣ್ಣು ಕಾಣ್ತಾ ಇದೆ.
ಹ್ಮ್
ಆದ್ರೆ ಅದು ಸಂಬಂಧಪಟ್ಟಂತೆ ಈಗ ಕಮಿಟಿಗಳಿವೆ ಸರ್.
ಹೌದು
ದರ್ಖಾಸ್ತ್ ಕಮಿಟಿ ಅಂತಿದೆ, ಆಶ್ರಯ ಕಮಿಟಿ ಅಂತಿದೆ, ಎಲ್ಲರ ಕಮಿಟಿ ಅಂತಿದೆ.
ಹೌದು
ಈ ಸರ್ಕಾರ ಹೇಳಿದ್ರೆ ಹಳ ಸರ್ಕಾರಗಳು ಇನ್ನೂ ಕೂಡ ಈ ಒಂದು ಕಮಿಟಿಗಳನ್ನೇ ಮಾಡಿ ನಿರೂಪಿಸಿಲ್ಲ, ರೂಲ್ಸ್
ಓಕೆ ಓಕೆ ಇಡೀ ತಾಲೂಕಲ್ಲಿ ಬರೀ ಐನೂರು ಚಿಲ್ಲರೆ ಬಂದಿದೆ ಅಂತಂದ್ರೆ ಅಪ್ಲಿಕೇಶನ್ ನೂರು ನೂರು ರೂಪಾಯಿ ಚಿಲ್ಲರೆ ಕಟ್ಸ್ಕೊಂಡು ಇಡೀ ರಾಜ್ಯದಲ್ಲಿ ಎಷ್ಟು ಕಟ್ಸ್ಕೊಂಡು ಬಿಡೋದು ಇವರು?
ಎಷ್ಟಿರ್ಬೋದು ಅದನ್ನ ಇವ್ರೇನ್
ದರ್ಖಾಸ್ ಕಮಿಟಿ ಆಗಿದೆ ಸರ್.
ಹಾ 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 ಹ್ಮ್ ಹ್ಮ್ ಹ್ಮ್
ಮಾಡ್ತಾರೆ ಈಗ ರೀಸೆಂಟ್ ಆಗಿರ್ಬೋದು, ನಾನು ಹೇಳ್ತೀನಿ. ಹಿಂದೆ ದರ್ಖಾಸ್ತ್ ಕಮಿಟಿನಲ್ಲಿ ಇರ್ತಕ್ಕಂಥದ್ದು ಭೂ ಸುಧಾರಣೆ ಕಾಯ್ದೆ ಇವೆಲ್ಲವೂ ಕೂಡ ಬಡವರು ಕೊಡ್ತಕ್ಕಂಥ ಆಸ್ತಿಗಳು. ಅಲ್ಲಿ ಎಲ್ಲೂ ಕೂಡ ಇವರು ಬಡವರ ಪರವಾಗಿಲ್ಲ, ದಲಿತ ಪರವಾಗಿಲ್ಲ, ನೊಂದವ್ರ ಪರವಾಗಿಲ್ಲ.
ಹ್ಮ್ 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 ಯಾವ್ದೇ ಸರ್ಕಾರ ಬರ್ಲಿ ಇದೆ ಅಂತಲ್ಲ,
ಈ ಸರ್ಕಾರ ಯಾವುದೇ ಸರ್ಕಾರ ಬರಲಿ ಏನೇ ಬರಲಿ ಅವ್ರವ್ರು ಏನ್ ಬೇಕಾದ್ರೂ ಮಾಡ್ಕೊಂಡು ಹೋಗ್ತಾ ಹೊರತು ವೋಟ್ ಬ್ಯಾಂಕ್ ಹಿಂಗಾಗಿದೆ ಸರ್.
ವೋಟ್ ಬ್ಯಾಂಕಿಂಗ್ ರಾಜಕಾರಣ. ಓಕೆ
ದಯಮಾಡಿ ನಮ್ಮ ಒಂದು ಸ್ಪಷ್ಟ ನಿರ್ಧಾರ ಏನಂತಂದ್ರೆ ಅದನ್ನ ಏನು ಅವ್ರಿಗೆ ನಮ್ಮ ಹ್ಯಾಂಡಿಕ್ಯಾಪ್ ಇದ್ದಾರೆ
ಬನ್ನಿ, ಇವ್ರ ಇವ್ರ ಮುಂದೆ ನಿಂತ್ಕೊಂಡ್ ಮಾತಾಡೋಣ ಬನ್ನಿ. ಆ ಹಿಂಗ್ ಬನ್ನಿ ಒಂದ್ ಸ್ವಲ್ಪ.
ನಾನು ನನಗೆ ಸರ್ ಲಿಂಗೇಶ್ ಅವರು ಯಾರು ಅಂತಾನೆ ಗೊತ್ತಿರಲಿಲ್ಲ.
ಆಯ್ತು, ಅಲ್ಲೇ ನಿಂತ್ಕೊಳ್ಳಿ ಸಾಕು, ಹೇಳಿ ಸರ್. ಹ್ಮ್ ಖಂಡಿತವಾಗಿ ನನ್ಗೆ ಗೊತ್ತಿಲ್ಲ, ನಟರಾಜಣ್ಣ ಗೊತ್ತು ನನಗೆ, ಮಾಧ್ಯಮ ಮಿತ್ರರು.
ನಾನು ನಾನು ಇಲ್ಲಿ ಬಂದ್ಮೇಲೆ ಸರ್ ಅವ್ರ ಹ್ಯಾಂಡಿಕ್ಯಾಪ್ಟ್ ಅವ್ರ ಸ್ಥಿತಿ ಸ್ಥಿತಿಗತಿಗಳನ್ನ ನಾನು ಇವತ್ತು ನೋಡಿದ್ದೀನಿ ಏನ್ ಸರ್.
ಓಕೆ
ಹಾಗಾಗಿ ನಾನು ನಮ್ಗೇನೋ ಸಂಬಂಧಿಕರಲ್ಲ, ನಾವು ಪರಿಚಯಸ್ಥರು ಅಲ್ಲ.
ಖಂಡಿತ.
ಬಟ್ ನಾನು ಏನು ಹೇಳ್ತಾ ಇರ್ತಕ್ಕಂಥದ್ದು, ಅನ್ಯಾಯ ಅನ್ಯಾಯಕ್ಕೊಳಗಾಗದವ್ರಿಗೆ ನ್ಯಾಯ ಕೊಡಿಸ್ಬೇಕು.
ದಾಖಲಾತಿ ಇದ್ರು ಈ ತರ ಸಮಸ್ಯೆ ಆಗ್ತಿಲ್ಲ ಅಂತ ಒಂದು ಮಾನವೀಯತೆ. ಹ್ಮ್
ದಾಖಲಾತಿಗಳ ಪ್ರಕಾರ ದಾಖಲಾತಿ ಇದೆ ಆಲ್ರೆಡಿ, ಆ ಪ್ರಕಾರ ಅವ್ರಿಗೆ ನ್ಯಾಯ ಸಿಗ್ಲಿ. ಮತ್ತೆ ಇವ್ರು ಏನು ಅವ್ರಿಗೆ ಅಗ್ರಿಮೆಂಟ್ ಮಾಡ್ಕೊಟ್ಟಿದಾರೋ ಯಾರು ಅವರು ಕೂಡ ದಲಿತ ಜನ ಜನಾಂಗದವ್ರೆ. ನೀವು ಮೊದಲೇ ಕೇಳಿದ್ರೆ ಕುರುಬ ಜನಾಂಗದವ್ರು ಇರ್ಬೇಕು ಅಂತ, ಅವರು ಕೂಡ ಹಿಂದುಳಿದ ವರ್ಗಕ್ಕೆ ಬರ್ತಕ್ಕಂಥ ಸಮುದಾಯ
ಹೌದೌದು, ಫೈಟ್ ಮಾಡ್ತಾರಲ್ಲ ಸರ್ ಅವರು, ಸೇಮ್ ಕ್ಯಾಟಗರಿ ಬೇಕು ಅಂತ, ಎಸ್ ಸಿ ಎಸ್ ಟಿ ಬೇಕು ಅಂತ.
ಬೇಕು ಅಂತ ಈಗ ಎಸ್ ಟಿ ಎಸ್ ಟಿ ಬೇಕು ಅಂತ ಇದ್ದಾರೆ ಆಲ್ರೆಡಿ ಅವರು.
ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಕ್ಕೆ ಈ ತರ ಸಮಸ್ಯೆ ಆಗ್ತಿದೆಲ್ಲ.
ಹೌದು.
ಸಿಎಂ ಕ್ಷೇತ್ರ ಇದು ತಲಕಾಡು.
ಹಾಗಾಗಿ ಇವರು ಈ ಕ್ಷೇತ್ರದ ನೀವು ಹೇಳಿದ್ರಿ ಸಿದ್ದರಾಮಯ್ಯನವರು ಮಾನ್ಯ ಮುಖ್ಯಮಂತ್ರಿಗಳು ಒಳ್ಳೆ ಹೆಸರು ತಗೊಂಡಿದ್ದಾರೆ. ಎಸ್ ಸಿ ಮಾದೇವಪ್ಪನವರು ಕೂಡ ಮಿನಿಸ್ಟರು, ಅವರು ಒಳ್ಳೆ ಹೆಸರು ತಗೊಂಡಿದ್ದಾರೆ.
ನನ್ನ ವಿಡಿಯೋನ ಇಂಟೆಲಿಜೆನ್ಸ್ ನೋಡುತ್ತೆ, ಸ್ಟೇಟ್ ಇಂಟೆಲಿಜೆನ್ಸ್ ನೋಡುತ್ತೆ, ಸೆಂಟ್ರಲ್ ಇಂಟೆಲಿಜೆನ್ಸ್ ನೋಡುತ್ತೆ, ಸಂಬಂಧಪಟ್ಟಂತ ಪೊಲೀಸ್ ಇಲಾಖೆ ನೋಡುತ್ತೆ.
ಹೌದು, ಅವರು ಇದನ್ನ
ಇದನ್ನ ಕೊಡ್ಲಿ ಬಿಡಿ ಜವಾಬ್ದಾರಿಯಿಂದ ಡಿ ಸಿ ಅವ್ರಿಗೆ.
ಅವರು ಅವರು ಇದನ್ನ ಗಂಭೀರವಾಗಿ ಪರಿಗಣಿಸಿ ಯಾರಿಗೆ ಅನ್ಯಾಯ ಆಗಿದೆ ಅವ್ರಿಗೆ ನ್ಯಾಯ ಕೊಡಿಸೋದು ನಮ್ಮ ಒಂದು ಜವಾಬ್ದಾರಿ ಸರ್.
ಖಂಡಿತ ಖಂಡಿತ. ಆದ್ರೆ ಒಂದ್ ವಿಚಾರ ಏನು ಅಂದ್ರೆ, ಎರಡ್ ಸಾವಿರದ ಹದಿನೆಂಟರಲ್ಲಿ ಬಿಜೆಪಿ ಸರ್ಕಾರ ಇತ್ತು, ಒಂದ್ ಕಾನೂನು ಮಾಡುತ್ತೆ, ದರ್ಖಾಸ್ತ್ ಭೂಮಿ ಒಂದು ಕಮಿಟಿ ಮಾಡಿ ಬಾಡಿ ಮಾಡ್ಕೊಳುತ್ತೆ.
ದಯಮಾಡಿ ಈಗ ಅಧಿಕಾರಿಗಳಿರ್ಬೋದು,
ಯಾವನೋ ದುಡ್ಡು ಮಾಡ್ಕೊಳಕ್ಕೆ ಇಂಥ ಒಬ್ಬ ಅಮಾಯಕರು ಬಲಿ ಆಗ್ಬೇಕಾ ಅಂತ.
ಅದಾಗಿರೋದು ಇದು
ಕೇವಲ ತಾಲೂಕಲ್ಲಿ ಐನೂರು ಚಿಲ್ಲರೆ ಅಂದ್ರೆ ಇಡೀ ರಾಜ್ಯದಲ್ಲಿ ಎಷ್ಟಾಗಿರ್ಬೋದು ಹಾಗಾದ್ರೆ?
ಎಷ್ಟಿರ್ಬೋದು?
ಅದನ್ನೆಲ್ಲ ಇವ್ರು ಸರ್ವೆ ಮಾಡ್ಕೊಳ್ಳೋದು. ಈ ಕಳ್ಳ ರಾಜಕಾರಣಿಗಳು, ಭೂ ಕಳ್ಳರು ಅದನ್ನ ಎಂಕ್ವೈರಿ ಮಾಡ್ಕೊಳ್ಳೋಂಥದ್ದು, ಅವರೇ ಫೀಸ್ ಕಟ್ಟೋದು.
ಎಸ್,
ಏನ್ರಿ ಇದು ರಿಯಲ್ ಎಸ್ಟೇಟ್ ಮಾಫಿಯಾ ಇದು?
ಹೌದು ಸರ್.
ಹಾ ನಮ್ಮ ನಮ್ಮ ಕರುನಾಡಿನ ಭೂಮಿಗೆ ರಾಜಕಾರಣಿಗಳೇ ರಿಯಲ್ ಎಸ್ಟೇಟ್ ಮಾಫಿಯಾ ಆಗ್ಬಿಟ್ಟಿದೆ ಇದು. ತಾಲೂಕಿಂದ ಹಿಡಿದು, ಹೋಬಳಿಯಿಂದ ಹಿಡಿದು, ಗ್ರಾಮದಿಂದ ಹಿಡಿದು ಸೆಂಟ್ರಲ್ ಅವ್ರಿಗೂ.
ಹೌದು. ಹಂಗಾಗಿ ಸರ್ ಕೊನೆಯದಾಗಿ ಹೇಳ್ತೀನಿ ನಿಮಗೆ, ಏನ್ ಲಿಂಗೇಶ್ ಅವರು ಅವರ ತಾಯಿ ಕಮಲಮ್ಮ ಅವರು ಸಿಗತಕ್ಕಂಥ ಆಸ್ತಿಯನ್ನ ದಲಿತ ಸಮುದಾಯದ ಒಬ್ಬ ಇನ್ನೊಬ್ರು ಯಾರೋ ಅವರು ಕೊಟ್ಟಿದ್ದಾರೆ ಅಂತೇಳಿ ನಮಗೆ ವಿಷಯ ಬಂತು.
ಓಕೆ
ಹಾಗಾಗಿ ಅವ್ರಿಗೆ ತೊಂದರೆ ಆಗ್ಬಾರ್ದು ಯಾವುದೇ ಕಾರಣಕ್ಕೂ.
ಹೌದೌದು.
ಅವ್ರು ಹೋಗಿ ಬೇಕಾದ್ರೆ ಅವ್ರ ಎಂಜಾಯ್ಮೆಂಟ್ ಏನಿದೆಯೋ ಇವ್ರ ಎಂಜಾಯ್ಮೆಂಟು ಅದನ್ನ ಅವರು ಉಳ್ಬೋದು.
ಓಕೆ ಓಕೆ
ಅದಕ್ಕೆ ಯಾವುದೇ ತರ ತಕರಾರು ತಕರಾರು ಹೋಗ್ಬಾರ್ದು ಅಂತೇಳಿ ನಾನು ಅವರನ್ನ ಮನೆ ಮಾಡ್ಕೊಂಡಿದ್ದೀನಿ. ಯಾರು ಹೇಳಿ ನಮ್ಮ ನಟರಾಜ ಮೂರ್ತಿ ಅವ್ರನ್ನ.
ಓಕೆ ಓಕೆ ಹ್ಮ್ ಹ್ಮ್
ನಿನ್ನೆ ಇತರ ಯಾರೇ ಬಂದು ಅಲ್ಲಿ ಒಳ್ಳೆ ತರದಲ್ಲಿ ಬೇಕಾದ್ರೆ ಅಲ್ಲಿ ಫೈಟ್ ಮಾಡಲಿ, ಕೆಟ್ಟ ತರದಲ್ಲಿ ಅನಾರೋಗ್ಯವಾಗಿ ಅನಾರೋಗ್ಯವಾಗಿ ಯಾರು ಅದನ್ನ ಬಳಸ್ಕೋಬಾರ್ದು, ಆರೋಗ್ಯಕರವಾಗಿ ಮಾಡಬೇಕು ಅಂತೇಳಿ ನನ್ನ ಮನವಿ ಸರ್.
ಓಕೆ ದಾಖಲೆ ತಿರ್ಕೊಂಡು ಬನ್ನಿ ಸ್ವಾಮಿ, ನಾವು ರೆಡಿ. ಮತ್ತೆ ಡಿ ಸಿ ಅವ್ರಿಗೆ ಏನ್ ಹೇಳಕ್ಕೆ ಇಷ್ಟಪಡ್ತಾರೆ ಈ ಮೂಲಕ?
ಡಿ ಸಿ ಅವ್ರಿಗೆ ಸರ್,
ಯಾಕೆ ಅಂದ್ರೆ ನಾನು ತಾಲೂಕು ಆಫೀಸರ್ ಹೇಳ್ಬೋದು, ತಾಲೂಕು ಆಫೀಸರ್ ಕೆಲಸ ಮಾಡ್ತಿಲ್ಲ ಅಂತ ಒಬ್ರು ಇನ್ನೊಬ್ರು ಹೇಳಿದ್ರೆ ಯಜಮಾನರು, ಅದಕ್ಕೆ ಡಿ ಸಿ ಅವ್ರಿಗೆ ನೇರವಾಗಿ ಮಾತಾಡಿತಾವು.
ಡಿ ಸಿ ನಾನು ಏನೋ ಮಾಡ್ತೀನಿ ಸರ್. ಏನಾಗಿದೆ ಅಂತಂದ್ರೆ ಇದು ನೀವು ಹೇಳಿದಂಗೆ ಒಂದು ಊರು, ಒಂದು ತಾಲೂಕು, ಒಂದು ಜಿಲ್ಲೆಯ ಸಮಸ್ಯೆ ಅಲ್ಲ, ಇದು ಕರ್ನಾಟಕದ ಇತಿಹಾಸದಲ್ಲಿ ಇದು ಇದು ಸಮಸ್ಯೆ.
ಖಂಡಿತ
ಎಷ್ಟು ಈಗ ನಮ್ಮ ಕಣ್ಣು ಕಾಣೋದಿಷ್ಟು, ಕಾಣದ ಎಷ್ಟಿರ್ಬೋದು.
ಖಂಡಿತ.
ಅದನ್ನು ಕೂಡ ಇವರು ಡಿ ಸಿ ಅವರಿಗೆ ಮಾರ್ಗದರ್ಶನ ಕೊಡಬೇಕು. ಯಾರು ಮುಖ್ಯಮಂತ್ರಿ ಇರ್ತಕ್ಕಂಥ ಸಿದ್ದರಾಮಯ್ಯನವರು, ಸಮಾಜ ಕಲ್ಯಾಣ ಸಚಿವರು, ಜೊತೆಗೆ ಇವತ್ತು ಮೈಸೂರು ಉಸ್ತುವಾರಿ ಸಚಿವರು ಮಹದೇವಪ್ಪನವರು, ಅವರಿಗೆ ಒಂದು ಗಮನಕ್ಕೆ ತಂದು ಈ ತರದ ಘಟನೆಗಳು ಎಲ್ಲೋ ನಡೆದೇ ನಡೆದೇ ತರ ನೊಂದವ್ರಿಗೆ, ಅನ್ಯಾಯಕ್ಕೊಳಗಾದವ್ರಿಗೆ, ದೌರ್ಜನ್ಯಕ್ಕೊಳಗಾದವ್ರಿಗೆ, ಅಂಗವಿಕಲರಿಗೆ, ಹಿಂದುಳಿದವ್ರಿಗೆ
ಆಮೇಲೆ ಇವ್ರು ಅಂಗವಿಕಲರು ಅಂತ ಹೇಳ್ತಾರಲ್ಲ, ಇವ್ರು ಸ್ಟೇಟ್ ಲೀಡರ್ಗಳು ಏನಾದ್ರು ಮಾಡ್ತಾ ಇದ್ರೆ ಬನ್ನಿ ದಯವಿಟ್ಟು ನೀವು ಎಲ್ಲ ಕರೆ ಕೊಡ್ರಿ, ನಿಮ್ ಸ್ಟೇಟ್ ಲೀಡರ್ಗಳು ಕೊಡಿ, ನಿಮ್ಮ ತಾಲೂಕು ಲೀಡರ್ಗಳು ಕೊಡಿ, ಬಂದು ನೋಡಿ.
ಪ್ರಶ್ನೆ ಮಾಡ್ತೀವಿ ಸರ್. ಅದು
ಸ್ವಿಗ್ಗಿ ಮಾಡ್ಕೊಂಡು ಸರ್, ಬೆಂಗಳೂರಿನಲ್ಲಿ ಸ್ವಿಗ್ಗಿ ಮಾಡ್ಕೊಂಡು ಜೀವನ ಮಾಡ್ತಾ ವ್ಯಕ್ತಿ ಆ ಭೂಮಿ ಉಳಿಸ್ಕೊಳ್ಳೋಕೋಸ್ಕರ ಇವತ್ತು ಬೆಂಗಳೂರಲ್ಲೇ ತೊರೆದ್ಬಿಟ್ರು.
ಹಿಂಗಾಗಿದೆ. ಇದಕ್ಕೆ ಒಂದು ನಾಂದಿ ಆಡಬೇಕು ಅಂತೇಳಿ ನಾನು ಇವತ್ತು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ.
ಖಂಡಿತವಾಗಿ ಸರ್.
ಇದು ಯಾವುದೇ ಕಾರಣಕ್ಕೂ ಗಲಾಟೆ ಘರ್ಷಣೆಗಳು ಮಾಡ್ಕೊಂಡಾಗ್ಲಿ, ಬೇರೆ ಬೇರೆ ವಿಚಾರಗಳು ಮಾಡ್ಕೊಳ್ಳೋದಾಗ್ಲಿ ಮಾಡೋದು ಬೇಡ. ನಾನು ಕೂಡ ಹೇಳ್ತೀನಿ ನಿಮಗೆ, ಒಳ್ಳೇದು ಮಾಡ್ಕೊಳ್ಳಿ ಅಂತೇಳಿ ನನ್ನ ಒಂದು ನಿಲುವು ಸರ್.
ಹೌದು, ತಮ್ಮ ಪರಿಚಯ.
ಸರ್, ನನ್ನ ಹೆಸರು ಎಸ್ ನಂಜುಂಡಯ್ಯ ಅಂತೇಳಿ. ನಾನೊಬ್ಬ ದಲಿತ ಮುಖಂಡ. ಜೊತೆಗೆ ನಾನು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನಿರ್ದೇಶಕರು, ಪ್ರಗತಿಪರ ಚಿಂತಕ, ಜೊತೆಗೆ ನಾವು ಸೂಕ್ಷ್ಮ ಗ್ರಾಮದ ಯಜಮಾನ.
Thank you, thank you sir, thank you.
Thank you sir, thank you.